ಸರ್ ವಿಡಿಯೋ ಮಾಡ್ತಾರೆ ಸರ್. ಫೋನಲ್ಲಿ ಹೇಳ್ತೀನಿ ನಮಸ್ತೆ ಸರ್,
ಹಾಂ, ಸ್ಟಾರ್ಟ್ ಸರ್.
ಹಾಂ, ಹೇಳಪ್ಪ.
ನಾವು final B A student sir. ಈಗ ನಾಳೆ ಪರಿಸರ ದಿನಾಚರಣೆ ಐತಲ್ಲ ಸರ್, ಅದಕ್ಕೆ ಈ ಗಿಡ ನಮ್ಗೆ ಸೇಲ್ ಮಾಡ್ಬೇಕಂತ ಹೇಳ್ಯಾರ ಸರ್. ಈ ಗಿಡದ ಹೆಸರು ಬಾದಾಮಿ ಗಿಡ ಸರ್. ಇದು ದೊಡ್ಡ ದೊಡ್ಡ ಎಲೆ ಹೊಂದಿರುತ್ತೆ ಸರ್. ಆಮೇಲೆ ಗೆ- ನೆರಳನ್ನು ಜಾಸ್ತಿ ಕೊಡುತ್ತೆ ಸರ್. ಹೈಟ್ ಆಗಿ ಬೆಳಿತೈತೆ ಸರ್. ಇದರಿಂದ ಯಾವುದೇ ಎಫೆಕ್ಟ್ ಇಲ್ಲ.
ಹ್ಞೂ ಸರ್, ಹೋಗುತ್ತೆ ಸರ್, ನಿಮ್ಗೆ ನೈಟ್ ಹೋಗುತ್ತೆ ಸರ್.
ಯಾವುದೇ ಎಫೆಕ್ಟ್ ಇಲ್ಲ ಸರ್. ಅತಿ ಹೆಚ್ಚು ಗಿಡಗಳನ್ನು ಬೆಳೆಸೋದ್ರಿಂದ ನಮ್ಗೆ ಮಳೆ ಚೆನ್ನಾಗಾಗುತ್ತೆ. ಆಮೇಲೆ ಆಕ್ಸಿಜನ್ ಅನ್ನ ಕೊ- ಕೊಡ್ತದೆ ಸರ್. ಅದರಿಂದ ನಾವು ಹೆಲ್ದಿ ಆಗಿರ್ಬೋದು ಸರ್. ಅದಕ್ಕೆ ಇದು ಪ್ರೈಸ್ ಎರಡು ಸಾವಿರ ಸರ್.
ಎಷ್ಟು?
ಎರಡು ಸಾವಿರ.
ಎರಡು ಸಾವಿರ ರೂಪಾಯಿ.
ಸರ್, ನೀವು ಕೊಡ್ತೀರಂತ ಭರವಸೆ ಮ್ಯಾಗ ಇಲ್ಲೇ ಇಲ್ಲೇ ನಿಂತೀವಿ ಸರ್, ಮತ್ತೆ ಎಲ್ಲಿಗೆ ಹೋಗಿಲ್ಲ ಸರ್ ನಾವು.
ಒಂದು ನಿಮಿಷ ಹೇಳ್ತೀನಿ. ಇದನ್ನ ಇದರಿಂದ ಏನ್ ಬೆನಿಫಿಟ್ ಬರುತ್ತೆ ಅಂದ್ರೆ ಬಾದಾಮಿ ಸಿಗುತ್ತೆ.
ಹಾಂ ಸರ್.
ಎರಡ್ ಸಾವಿರ ರೂಪಾಯಿ ಕೊಟ್ರೆ ಎಷ್ಟು ಕೆಜಿ ಬಾದಾಮಿ ಸಿಗುತ್ತೆ?
ಸರ್, ಸರಿ ಸರ್. ಎಕ್ಸಾಂಪಲ್ ಆಗಿ ಹೇಳ್ತೀನಿ ಸರ್. ನಮ್ಗೆ ಏನಾರು ಹುಷಾರಿಲ್ಲ ಅಂತ ಹಾಸ್ಪಿಟ್ಲಿಗೆ ಹೋಗ್ಬೇಕು ಸರ್. ಎಮರ್ಜೆನ್ಸಿ ಸರ್, ಆಕ್ಸಿಜನ್ ಬೇಕಾಗಿತ್ತು ಸರ್. ಆ ಟೈಮ್ ಒಳಗೆ ಆಕ್ಸಿಜನ್ ಆಕ್ಸಿಜನ್ ಇರಲ್ಲ ಸರ್.
ಆಗ ಈ ಗಿಡ ಕೊಡುತ್ತೆ.
ಹೇಳ್ತೀನಿ ಕೇಳಿ, ಆಕ್ಸಿಜನ್ ಇರಲ್ಲ ಸರ್. ಅವಾಗ ನೀವು ದುಡ್ಡು ಲಕ್ಷಾಂಗಟ್ಲೆ ಕೋಟ್ಯಾಂಗಟ್ಲೆ ಕೊಡ್ತೀವಿ ಸರ್, ಆಕ್ಸಿಜನ್ ಕೊಡಲ್ಲ ಅಂತ ಹೇಳ್ತಾರೆ ಸರ್. ನಾವು ಈಗಿನಿಂದ ಗಿಡಗಳನ್ನ ಬೆಳೆಸ್ಕೊಂತ ಹೋದ್ರ ಆಕ್ಸಿಜನ್ ನಾವು ಆಸ್ಪತ್ರೆಗೆ ಹೋಗೋ ಅವಶ್ಯಕತೆನೇ ಇರಲ್ಲ ಸರ್. ಇಲ್ಲೇ ಬರುತ್ತೆ.
ಗಿಡದ ಪಕ್ಕದಲ್ಲೇ ಮಲಗೋದು.
ಅದಕ್ಕೆ ಇದ್ರ ಬೆಲೆ ಎರಡು ಸಾವಿರ ಸರ್.
ಹ್ಮ್, ಅದೇ ಹೇಳಿದ್ನಲ್ಲ.
ನೀವು
ಭರವಸೆ ಮೇಲೆ ನಮ್ಮ ಸರ್ ತಗೊಳ್ತಾರ ಅನ್ನೋದಕ್ಕೆ ಒಂದ್ ತಾಸಿಂದ ಇಲ್ಲೇ ಕಾಯ್ದು ನಿಮ್ಗೆ ಫಸ್ಟ್.
ಅಂದ್ರೆ ಅಲ್ಲ, ನಿಮಗೆ ನಂಬಿಕೆ ಇದೆ ನಮ್ ಸರ್ ಬಕ್ರ ಗ್ಯಾರಂಟಿ
ಸರ್, ಹಂಗಲ್ಲ ಸರ್, ನೀವು ನಿಮ್ಮ ಮ್ಯಾಗ ಭರವಸೆ ಸರ್, ಅದಕ್ಕೆ ಇಲ್ಲೇ ನಿಂತೀವಿ ರೀ.
ಆ ನಂಬಿಕೆ ಮೇಲೆ ಇಲ್ಲಿದ್ದೀರಾ ಹಾಗಾದ್ರೆ?
ಅಲ್ಲ ಸರ್, ಇದು ಗಿಡಗಳ ಮಹತ್ವ ಬೆಲೆ ಗೊತ್ತಿದ್ದವ್ರು ತಗೋತಾರ ಅಂತ ನಾವು ನಿಂತೀವಿ ಸರ್. ನಿಮ್ಗೆ ಅದು ಗೊತ್ತಿದೆ ಅನ್ನೋ ಕಾರಣಕ್ಕೆ ನಾವ್ ಹೇಳ್ತಿದ್ವಿ
ನಿಜ ನನಗೆ ಗೊತ್ತಿಲ್ಲ, ನನಗೆ ಗೊತ್ತಾಗೋದು ಬೇಡ, ನನಗೆ ಅದು ಮಾತ್ರನೇ ಬೇಕಾಗಿಲ್ಲ.
ನಾವ್ ಹೇಳ್ತಿದ್ವಿ ಅಲ್ಲ ಸರ್, ಹೇಳ್ತಿದ್ವಿ ಅಲ್ಲ ಸರ್. ಮತ್ತೆ ಆಮೇಲೆ ಸರ್, ಇದನ್ನ ನಾವು ತಗೊಂಡು ನೆಡ್ತೀವಿ ಸರ್ ನಾಳೆ.
ಅಲ್ಲ,
ನೆಟ್ ಮೇಲೆ ನಾವಿರುವವರೆಗೆ ನಾಳೆ
ನಾಡಿದ್ದೇ ಬಿಟ್ಬಿಡುತ್ತೆ.
ಇಲ್ಲ ಸರ್.
ನಾವಿರುವವರೆಗೆ ನಾವು ಬೆಳೆಸ್ತೀವಿ ಸರ್. ನಾವು ಹೋದ್ಮೇಲೆ ನಮ್ಮ ಜೂನಿಯರ್ಗೆ ದತ್ತು ಹಾಕಿ ಕೊಡ್ತೀವಿ ಸರ್ ಇದನ್ನ.
ಹೌದಾ?
ಅವ್ರು ಇರುವವರೆಗೆ ಬೆಳೆಸಿ ಅವ್ರು ತಮ್ಮ ಜೂನಿಯರ್ಗೆ ಕೊಡ್ತಾರೆ ಸರ್.
ಅಂದ್ರೆ ಇದ್ರ ಬಾದಾಮಿ ತಿನ್ನಕ್ ನಾನು ಇಲ್ಲಿ ಹತ್ತು ವರ್ಷ ಬಿಟ್ಟು ಕಾಲೇಜಿಗೆ ವಾಪಸ್ ಕೊಡ್ಬೇಕು ಮತ್ತೆ. ಈ ಗಿಡ ಹಿಂಗ ಹಾಕ್ಸಿದ್ರು, ಹಂಗಾಗಿ ಇದು ಬಾದಾಮಿ ಬಿಟ್ಟಿರುತ್ತೆ.
ಹಾ ಸರ್. ಸರ್, ನಿಮ್ ತರ ಯೋಚನೆ ಮಾಡಿಲ್ಲ ಸರ್.
ಬಾದಾಮಿ ತಿನ್ನಕ್ ನಾನು ಬಾದಾಮಿ ನೋಡ್ಕೊಂಡು ಹೋಗೋಣ ಅಂತ ಬರ್ಬೇಕು.
ಸರ್, ನಿಮ್ ತರ ಯೋಚನೆ ಮಾಡೋ ಸರ್. ಬದಾಮಿ ಗಿಡ ನೆಡುವಾಗ ಇದು ಯಾವಾಗ ಕೊಡ್ತೇನೆ ಬದಾಮಿನ ಅಂತ ಗಿಡ ಹಚ್ಚ ಬಿಟ್ಟಿದ್ರ ಇವಾಗ ನೀವು ಬದಾಮಿ ತಿನ್ನಕ್ ಸಾಧ್ಯ ಆಗ್ತಿತ್ತ ಸರ್?
ವಾ ವಾ
ಹಂಗೆ.
ಹೌದಲ್ಲ ಸರ್?
ಹ್ಮ್, ಆಯ್ತು. ಆಮೇಲೆ ಅಷ್ಟೇನಾ?
ತಗೋಬೇಕು ಸರ್ ಇವಾಗ.
ಸರ್, ಅದೊಂದು ಭರವಸೆ ಸರ್, ಅದಕ್ಕೆ ಇಲ್ಲೇ ನಿಂತೀವಿ ಸರ್. ಒಂದು ತಾಸು ಅಂದ್ರೆ ಇಲ್ಲೇ ನಿಂತೀವಿ ಸರ್, ಎಲ್ಲಿಗೆ ಹೋಗಿಲ್ಲ ರೀ.
ಒಂದ್ ತಾಸು ಸರ್, ಆಗಸ್ಟ್ ಎಲ್ಲಿಗೂ ಹೋಗಿಲ್ಲ ಸರ್, ಇಲ್ಲೇ ನಿಂತೀವಿ ಸರ್.
ಈಗ ಆಯ್ತಪ್ಪ, ತಗೊಳ್ಳಲ್ಲ ಅಂತ ಹೇಳಲ್ಲ, ಬಟ್ ಇದು ಎರಡು ಸಾವಿರ ಬಹಳ ದುಬಾರಿ ಆಗೋಯ್ತು. ಹಾ, ಇದು ಅಲ್ಲ ಅಲ್ಲ ಅಲ್ಲ
ಅಲ್ಲ ಸರ್, ಬದಾಮಿನ ಒಂದು ಕೆಜಿ ಎರಡ್ ಸಾವಿರ ಅಲ್ಲ, ಐದ್ ಸಾವಿರ ಆದ್ರೂ ಬೇಕಂತ ಅವಶ್ಯಕತೆ
ಏ ಸುಮ್ಕಿರೋ, ಪ್ರೈಸ್ ಐತೆ ನಮ್ಗದು.
ಆಯ್ತಪ್ಪ, ಒಪ್ಕೊಂಡೆ.
ತಗೋತೀವಲ್ಲ ಸರ್.
ನೀವು ಇದ್ರ ಇಂಪಾರ್ಟೆನ್ಸ್ ಹೇಳಿ ನಾನು ಒಪ್ಕೊಂತೀನಿ, ಇಲ್ಲ ಅಂತ ಹೇಳ್ತಾ ಇಲ್ಲ.
ಅದೇ ತರ ಇವಾಗ
ಬಟ್ ಈ ಗಿಡಕ್ಕೆ ನಾನು ಎರಡ್ ಸಾವಿರ ಕೊಟ್ಟು ಇವತ್ತು ಹಾಕಿ ಇದ್ರ ಬಾದಾಮಿ ತಿನ್ನೋದು ನಾನು ಎರಡ್ ಸಾವಿರದ ಇಪ್ಪತ್ತೈದಕ್ಕೆ, ಆ ಎಪ್ಪ ಇಪ್ಪತ್ತೈದು ಆಗಲ್ಲ, ಎರಡ್ ಸಾವಿರದ ಎಪ್ಪತ್ತೈದಕ್ಕೆ ಬದುಕಿದ್ರೆ.
ಸರ್, ಅದನ್ನೇ ಎಕ್ಸಾಂಪಲ್ ಸರ್. ಈಗ ಸರ್, ಈಗ ಹತ್ತು ವರ್ಷದಿಂದ ಅಥವಾ ಹದಿನೈದು ವರ್ಷದಿಂದ ನಿಮ್ ತರ ಯೋಚನೆ ಮಾಡಿ ಗಿಡ ನೆಡೋದೇ ಬಿಟ್ಬಿಟ್ಟಿದ್ರ ಇವಾಗ ಬದಾಮಿ ಗಿಡ ಬರ್ತಿದ್ವೇನ್ ಸರ್?
ಹಾ, ಆಯ್ತು.
ನಾವು ಬದಾಮಿ ತಿನ್ನಕ್ ಸಾಧ್ಯ ಆಗ್ತಿತ್ತೇನ್ ಸರ್?
ಹಾಗಂದ್ರೆ ನನ್ನ ಮುಂದಿನ ಜನರೇಷನ್ ತಿನ್ಲಿ ಅಂತ ಇವಾಗ ಇವಾಗ ತಗೊಂಡು ಗಿಡ ನೆಡ್ಬೇಕಾ?
ಜನರೇಷನ್ ತಿನ್ನುತ್ತೆ. ಹಾ ಸರ್, ಅದಕ್ಕೆ ಮತ್ತೆ ಆ ಗಿಡ ನೆಡ್ಬೇಕು.
ಅದಕ್ಕೋಸ್ಕರ ಎರಡ್ ಸಾವಿರನ?
ಹಾ ಸರ್.
ನಾನ್ ನಂಬಿರೋದು ಒಂದೇನೆ, ನಾವು ದುಡಿಯೋದು ನಮಗಾಗ್ಲಿ, ಮುಂದಿನ ಜನರೇಷನ್ ಬೇಡ ಅನ್ನೋದು.
ಏನ್ ಸರ್? ಸರ್,
ಸೊ ಹಂಗಾಗಿ ಹಾ,
ಸರ್, ನಮ್ ಹಿಂದಿನ ಜನರೇಷನ್ ಇದೇ ತರ ಯೋಚನೆ ಮಾಡಿ ಗಿಡ ಮರಗಳನ್ನು
ಸರ್, ಮುಂದೆ ಅವ್ರು ದುಡಿಯೋದೇ ಬೇಡ ಸರ್, ನಾವ ದುಡ್ದು ಅವ್ರಿಗೆ ಕೊಡ್ತೀವಿ ಸರ್.
ಸಾಧ್ಯ ಆಗ್ತಿತ್ತ ಸರ್? ಆಕ್ಸಿಜನ್ ಸಿಗ್ತಿತ್ತ ಸರ್? ನೆರಳು ಮಳೆ ಇಲ್ದಂಗ್ ಬರುತ್ತ
ನಾವು ಖುಷಿಯಾಗಿರ್ಬೇಕು, ನಾವು ಚೆನ್ನಾಗಿರ್ಬೇಕು, ನಾವು ದುಡಿಯೋದ್ರಲ್ಲಿ ಮುಂದಿನ ಜನರೇಷನ್ ಖುಷಿಯಾಗಿಡಕ್ಕೋಸ್ಕರ ನಾವು ಇವಾಗ್ಲೇ ಇಟ್ಟು
ಸರ್.
ಸರ್, ಅವ್ರು ಕೃಷಿ ಮಾಡಿದ್ರ ನಾವ್ ಈ ತರ ಇರೋಕ್ ಸಾಧ್ಯ ಆಗ್ತಿತ್ತಾ ಸರ್?
ಇವೆಲ್ಲ ನ್ಯಾಚುರಲ್ ಬೆಳೆದಿರೋದು, ಅವರೇ ನೆಟ್ಟಿರವಲ್ಲ.
ನೆಟ್ಟಿರೋ ಸರ್, ಪ್ರತಿಯೊಬ್ರು ಯಾವ್ದಾರ ಒಂದು ಕಾರಣದಿಂದ ನೆಟ್ಟಿರ್ತಾರೆ ಸರ್ ಅವರು, ಅದಕ್ಕೆ ಬೆಳೆದಿರೋಕ್ ಸಾಧ್ಯ ಆಗ್ತದೆ.
ಈಗ ಆಯ್ತಪ್ಪ, ಇರ್ಲಿ, ಏನೋ ಭಾಳ ಕನ್ವಿನ್ಸ್ ಮಾಡ್ತಾ ಇದ್ದೀರಾ, ತಗೊಳ ತಗೊಳ್ಳೋಣ.
ಹಾಂ ಸರ್. ಹಾಂ ಸರ್.
ಈಗ ಲಾಸ್ಟ್ ಆಲ್ರೆಡಿ ನಿಮ್ಮ ಬಂದಿರೋ ನಿಮ್ಮ ಬ್ಯಾಚ್ನವರು, ಅವರಿಗೆ ಹತ್ತು ರೂಪಾಯಿ ಗಿಡನ ತಗೋತೀನಪ್ಪ ಅಂತ ಹೇಳಿದ್ದೆ.
ಹಾಂ ಸರ್.
ನೀವು ನೋಡಿದ್ರೆ ಒಂದೇ ಸಲ ಎರಡು ಸಾವಿರ ಕೇಳಿದ್ದೀರಾ.
ಸರ್.
ಹೋಗ್ಲಿ, ನೀವೇನೋ ಕನ್ವಿನ್ಸ್ ಮಾಡ್ತೀರಾ, ಒಂದು ಇಪ್ಪತ್ತು ರೂಪಾಯಿ ಕೊಡ್ತೀನಿ. ಗಿಡ ಹತ್ತು ರೂಪಾಯಿ ಗಿಡ ಇದು, ಹತ್ತು ರೂಪಾಯಿ ಗಿಡ. ಹೋಗ್ಲಿ, ಇನ್ನೊಂದು ಹತ್ತು ರೂಪಾಯಿ ಎಕ್ಸ್ಟ್ರಾ ಸೇರಿಸಿ ಇಪ್ಪತ್ತು ರೂಪಾಯಿ ಕೊಡ್ತೀನಿ.
ಸರ್ ತಡ್ರಿ ಸರ್, ಹೇಳ್ತೀನಿ ರೀ. ಈಗ ಎಮರ್ಜೆನ್ಸಿ ಟೈಮ್ ಒಳಗೆ ಆಕ್ಸಿಜನ್ ಸಿಗಲ್ಲ ಅಂತ ಹೇಳ್ತಾರಲ್ಲ ಸರ್, ಅವರು ಒಂದ್ ಲಕ್ಷ ಅಂತ ಹೇಳ್ತಾರ ಸರ್. ಒಂದ್ ಲಕ್ಷ ಅಲ್ಲ, ಒಂದು ಕೋಟಿ ಹೋದ್ರೂ ಪರವಾಗಿಲ್ಲ, ನಾ ನಂಗೆ ಆಕ್ಸಿಜನ್ ಬೇಕು ಅಂತ ಹೇಳ್ತೀರಿ ಸರ್ ನೀವು. ಅವಾಗ ಅವ್ರ ಹತ್ರ ಆಕ್ಸಿಜನ್ ಇರಂಗಿಲ್ಲ ಸರ್.
ಅಲ್ಲ, ಆದ್ರೂ ಈ ಬಾದಾಮಿ ಅವಶ್ಯಕತೆ ನಂಗಿಲ್ಲ.
ಅವಶ್ಯಕತೆ ಇರೋದು ಯಾವ್ದು ಸರ್ ನಿಮ್ಗೆ?
ಹಂಗಾಗಿ ಹಾ ಅವಶ್ಯಕತೆ ಅನ್ನೋದಕ್ಕಿಂತ ಈಗ ಅವಶ್ಯಕತೆ ಇಲ್ಲ, ಅದಕ್ಕೋಸ್ಕರ ಇಪ್ಪತ್ತು ರೂಪಾಯಿಗೆ ಕೊಡಂಗಿದ್ರೆ ಕೊಡ್ರಿ, ಇಲ್ಲ ಇಪ್ಪತ್ತು ರೂಪಾಯಿಗಿಂತ ಜಾಸ್ತಿ ಯಾರು ಕೊಟ್ಟು ಅವ್ರಿಗೆ ಸೇಲ್ ಮಾಡಿ, ಇಲ್ಲ ಯಾರು ತಗೊಳ್ಳಿಲ್ಲ ಅಂದ್ರೆ ಇಪ್ಪತ್ತು ರೂಪಾಯಿಗೆ ವಾಪಸ್ ನನ್ನ ಹತ್ರನೇ ಬನ್ನಿ, ತಗೊಳ್ತೀನಿ.
ಅವಶ್ಯಕತೆ ಇರೋದು ಯಾವ್ದು ಸರ್? ಎರಡ್ ಸಾವಿರ ಎರಡ್ ಸಾವಿರ ಸರ್, ಎರಡ್ ಸಾವಿರ ಸರ್.